ಓಂ ಶಾಂತಿ. 23-1-24 ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಹೇಗೆ ತಂದೆ ಸಿಹಿಯಾದ ಬೆಟ್ಟವಾಗಿದ್ದಾರೆ, ಅದೇ ರೀತಿ ತಾವು ಸ್ವೀಟ್ ಬಾಬಾ ಹಾಗೂ ಆಸ್ತಿಯನ್ನ ನೆನಪು ಮಾಡಿ ಅತಿ ಮಧುರರಾಗಬೇಕಿದೆ. ಹೇಗೆ ತಂದೆ ಸಿಹಿಯಾದ ಬೆಟ್ಟವಾಗಿದ್ದಾರೆ, ಅದೇ ರೀತಿ ತಾವು ಸ್ವೀಟ್ ಬಾಬಾ ಹಾಗೂ ಆಸ್ತಿಯನ್ನ ನೆನಪು ಮಾಡಿ ಅತಿ ಮಧುರರಾಗಬೇಕಿದೆ. ಪ್ರಶ್ನೆ: ತಾವೀಗ ಯಾವ ವಿಧಿಯಿಂದ ಸ್ವಯಂವನ್ನ ಸುರಕ್ಷಿತವಾಗಿಟ್ಟುಕೊಳ್ಳುತ್ತಾ ತಮ್ಮದೆಲ್ಲವನ್ನು ಸುರಕ್ಷಿತವಾಗಿಟ್ಟುಕೊಳ್ಳುವಿರಿ? ತಾವೀಗ ಯಾವ ವಿಧಿಯಿಂದ ಸ್ವಯಂವನ್ನ ಸುರಕ್ಷಿತವಾಗಿಟ್ಟುಕೊಳ್ಳುತ್ತಾ ತಮ್ಮದೆಲ್ಲವನ್ನು ಸುರಕ್ಷಿತವಾಗಿಟ್ಟುಕೊಳ್ಳುವಿರಿ? ಉತ್ತರ: ತಾವು ಹೇಳ್ತೀರಿ, ಬಾಬಾ ದೇಹ ಸಹಿತ ಯಾವುದು ಕೆಲಸಕ್ಕೆ ಬಾರದಾಗಿದೆ ಅದೆಲ್ಲವನ್ನೂ ನಾವು ತಮಗೆ ಸಮರ್ಪಿಸುತ್ತೇವೆ. ತಾವು ಭವಿಷ್ಯದಲ್ಲಿ ಎಲ್ಲವನ್ನೂ ನೀಡುವಿರಿ. ತಾವು ಹೇಗೆ ಸುರಕ್ಷಿತವಾಗಿರುವಿರಿ? ಎಲ್ಲವನ್ನೂ ತಂದೆಯ ತಿಜೋರಿಯಲ್ಲಿ ಸೇಫ್ ಆಗಿ ಇಡ್ತೀರಿ. ಶಿವಬಾಬಾ ಅಂತೂ ಸೇಫ್ಟಿ ಬ್ಯಾಂಕ್ ಆಗಿದ್ದಾರೆ. ತಾವು ಬಾಬನ ಸುರಕ್ಷತೆಯಲ್ಲಿದ್ದು ಅಮರ ಆಗುವಿರಿ. ಕಾಲನ ಮೇಲೆ ವಿಜಯವನ್ನು ಪಡೆಯುವಿರಿ. ಶಿವ ತಂದೆಯವರಾಗೋದು ಅಂದ್ರೇನೆ ಸುರಕ್ಷಿತರಾದಿರಿ. ಬಾಕಿ ಶ್ರೇಷ್ಠ ಪದವಿಯನ್ನು ಪಡ್ಕೊಳ್ಳಕ್ಕೆ ಪುರುಷಾರ್ಥವನ್ನ ಮಾಡಬೇಕಿದೆ. ಓಂ ಶಾಂತಿ. ಬಾಬಾ ಮಕ್ಕಳೊಂದಿಗೆ ಕೇಳ್ತಿದ್ದೀನಿ, ಮುದ್ದು ಮಕ್ಕಳೇ, ತಮ್ಮ ಭವಿಷ್ಯದ ಪುರುಷೋತ್ತಮ ಚಹರೆಯನ್ನ ನೋಡ್ತಿದ್ದೀರಾ? ಪುರುಷೋತ್ತಮವಾದಂತಹ ಉಡುಪು ಕಾಣಿಸ್ತಿದೆಯಾ? ತಿಳುವಳಿಕೆಯಲ್ಲಿ ಬರ್ತಿದೆ ಅಲ್ಲ, ಭವಿಷ್ಯದಲ್ಲಿ ಹೊಸ ಸತ್ಯುಗ ಪ್ರಪಂಚದ ಲಕ್ಷ್ಮೀನಾರಾಯಣರ ವಂಶಾವಳಿಯಲ್ಲಿ ಹೋಗುವಿರಿ, ಅರ್ಥಾತ್ ಸುಖಧಾಮದಲ್ಲಿ ಹೋಗುವಿರಿ, ಪುರುಷೋತ್ತಮರಾಗುವಿರಿ. ಸ್ಟೂಡೆಂಟ್ ಓದ್ತಿದ್ದೀರಿ ಅಂದಮೇಲೆ ಬುದ್ಧಿಯಲ್ಲಿರುತ್ತೆ ನಾನು ಈ ರೀತಿ ಆಗ್ತೀನಿ ಅಂತ. ತಮಗ್ ಗೊತ್ತಿದೆ ನಾವು ವಿಷ್ಣುವಿನ ಡೈನಸ್ಟಿಯಲ್ಲಿ ಹೋಗ್ತೀವಿ. ವಿಷ್ಣುವಿನ ಎರಡು ರೂಪ ಲಕ್ಷ್ಮೀ ನಾರಾಯಣ. ಈಗ ತಮ್ಮ ಬುದ್ಧಿ ಅಲೌಕಿಕವಾಗಿದೆ. ಯಾವುದೇ ಬುದ್ಧಿಯಲ್ಲಿ ಈ ಮಾತು ರಮಣ ಮಾಡ್ತೀರಲ್ಲ, ತಮಗೆ ತಿಳಿದಿದೆ ಸತ್ಯ ತಂದೆ ಶಿವ ತಂದೆಯ ಸಂಘದಲ್ಲಿದ್ದೀವಿ. ಶ್ರೇಷ್ಠಕ್ಕಿಂತ ಶ್ರೇಷ್ಠ ಬಾಬಾ ನಮಗೆ ಓದಿಸ್ತಿದ್ದಾರೆ. ಅವರು ಮೋಸ್ಟ್ ಬೆಲ್ವೆಟ್ ಮಧುರಾತಿ ಮಧುರ ತಂದೆಯನ್ನ ಪ್ರೀತಿಯಿಂದ ನೆನಪು ಮಾಡ್ತೀರಲ್ವಾ? ಯಾಕೆಂದ್ರೆ ಬಾಬಾ ಹೇಳ್ತಾರೆ, ಮಕ್ಕಳೇ, ನನ್ನನ್ನ ನೆನಪು ಮಾಡೋದ್ರಿಂದ ತಾವು ಪುರುಷೋತ್ತಮರಾಗುವಿರಿ ಮತ್ತು ಜ್ಞಾನರತ್ನಗಳನ್ನ ಧಾರಣೆ ಮಾಡೋದ್ರಿಂದ ಭವಿಷ್ಯದ 21 ಜನ್ಮಗಳಿಗಾಗಿ ಪದಮಾಪದಮಪತಿಯಾಗುವಿರಿ. ಬಾಬಾ ಹೊರ ನೀಡ್ತಿದ್ದಾರೆ. ನಿಮಗೆ ವರದಾನ ಸಿಗುತ್ತೆ. ಮಧುರಾತಿ ಮಧುರ ಪ್ರೇಮಿಕೆಯರಿಗೆ ಅಥವಾ ಮಧುರಾತಿ ಮಧುರ ಸುಪುತ್ರ ಮಕ್ಕಳಿಗೆ. ಮುದ್ದು ಮುದ್ದು ಮಕ್ಕಳನ್ನ ಬಾಬಾ ನೋಡಿ ಖುಷಿ ಆಗ್ತೀನಿ. ಮಕ್ಕಳಿಗೆ ತಿಳಿದಿದೆ, ಈ ವಿಶ್ವನಾಟಕದಲ್ಲಿ ತಮ್ಮ ತಮ್ಮದೇ ಆದ ಪಾತ್ರವನ್ನ ಅಭಿನಯಿಸ್ತಿದೀವಿ. ಬೇಹದ್ದಿನ ಬಾಬಾನು ಈ ಬೇಹದ್ದಿನ ಡ್ರಾಮಾದಲ್ಲಿ ಸನ್ಮುಖ ಪಾತ್ರ ಮಾಡ್ತಿದ್ದಾರೆ. ಸ್ವೀಟ್ ತಂದೆಯ ಸ್ವೀಟ್ ಮಕ್ಕಳಿಗೆ ಸ್ವೀಟೆಸ್ಟ್ ಬಾಬಾ ಸನ್ಮುಖದಲ್ಲಿ ಕಂಡು ಬರ್ತಾರಲ್ವಾ? ಆತ್ಮ ಈ ಶರೀರದ ಇಂದ್ರಿಯಗಳಿಂದ ಒಬ್ರನ್ನೊಬ್ರು ನೋಡ್ತೀರಿ. ತಾವು ಮಧುರಾತಿ ಮಧುರ ಮಕ್ಕಳಾಗಿದ್ದೀರಿ. ಬಾಬನಿಗೆ ತಿಳಿದಿದೆ, ನಾನು ಮಕ್ಕಳಿಗೆ ಸ್ವೀಟ್ ಮಾಡ್ಲಿಕ್ಕೆ ಬಂದಿದ್ದೀನಿ. ಹೇಗೆ ಲಕ್ಷ್ಮೀನಾರಾಯಣರು ಮಧುರಾತಿ ಮಧುರ, ಅವರ ರಾಜಧಾನಿಯೂ ಮಧುರ, ಹಾಗೆಯೇ ಪ್ರಜೆಗಳೂ ಮಧುರ ಆಗಿದ್ದಾರೆ. ಯಾವಾಗ ಮಂದಿರಗಳಲ್ಲಿ ಹೋಗ್ತೀವಿ, ಅವರನ್ನ ಸ್ವೀಟ್ ದೃಷ್ಟಿಯಿಂದ ನೋಡ್ತೀವಿ. ಮಂದಿರದ ಬಾಗಿಲು ತೆರೆದ್ರೆ ನಾವು ಸ್ವೀಟ್ ದೇವತೆಗಳ ದರ್ಶನ ಮಾಡಬಹುದು ಅಂತ. ದರ್ಶನ ಮಾಡೋರಿಗೆ ತಿಳಿದಿದೆ ಸ್ವೀಟ್ ಸ್ವರ್ಗದ ಮಾಲೀಕರು. ಶಿವ ತಂದೆಯ ಮಂದಿರದಲ್ಲಿ ಎಷ್ಟೊಂದು ಮನುಷ್ಯರು ಹೋಗ್ತಾರೆ, ಏಕೆಂದ್ರೆ ತಂದೆ ಮಧುರಾತಿ ಮಧುರ ಆಗಿದ್ದಾರೆ. ಈ ಮಧುರಾತಿ ಮಧುರ ಶಿವ ತಂದೆಯ ಮಹಿಮೆಯನ್ನ ತಾವು ಮಾಡ್ತೀರಲ್ಲ, ತಾವು ಮಕ್ಕಳು ಮಧುರ ಆಗ್ಬೇಕಾಗಿದೆ. ಮಧುರಾತಿ ಮಧುರ ತಂದೆಯ ಸನ್ಮುಖದಲ್ಲಿ ಕೂತಿದ್ದೀರಿ, ಏಕೆಂದ್ರೆ ಅವ್ರು ನಿರಾಕಾರ, ಅವರಷ್ಟು ಮಧುರ ಅನ್ಯರಾಗ್ಲಿಕ್ಕೆ ಸಾಧ್ಯವಿಲ್ಲ. ಶಿವ ತಂದೆ ಸಕ್ಕರೆ ಬೆಟ್ಟ, ಮಧುರ ತಂದೆ ಬಂದು ಕಠಿಣ ಪ್ರಪಂಚವನ್ನ ಬದಲ್ ಮಾಡಿ ಮಧುರರಾಗಿ ರೂಪಿಸ್ತಿದ್ದಾರೆ. ಮಕ್ಕಳಿಗೆ ತಿಳಿದಿದೆ, ಸ್ವೀಟೆಸ್ಟ್ ಬಾಬಾ ನಮಗೆ ಸ್ವೀಟ್ ಮೋಸ್ಟ್ ಸ್ವೀಟೆಸ್ಟ್ ಮಾಡ್ತಿದ್ದಾರೆ. ಕಲ್ಪದ ಹಿಂದಿನಂತೆಯೇ ತಮ್ಮ ಸಮಾನ ಮಾಡ್ತಿದ್ದಾರೆ. ಯಾರು ಹೇಗಿರ್ತಾರೆ ಆ ರೀತಿನೇ ರೂಪಿಸ್ತಾರಲ್ವಾ? ಇಂತಹ ಸ್ವೀಟೆಸ್ಟ್ ಆಗ್ಲಿಕ್ಕೆ ಸ್ವೀಟ್ ಬಾಬಾ ಹಾಗೂ ಸ್ವೀಟ್ ಆಸ್ತಿಯನ್ನ ನೆನಪು ಮಾಡಿ. ಬಾಬಾ ಮತ್ತೆ ಮತ್ತೆ ಮಕ್ಕಳಿಗೆ ತಿಳಿಸ್ತೀನಿ, ಮಧುರ ಮಕ್ಕಳೇ, ತಮ್ಮನ್ನ ಅಶರೀರಿ ಎಂದು ತಿಳಿದು ನನ್ನನ್ನು ನೆನಪು ಮಾಡಿ. ನಾನು ಪ್ರತಿಜ್ಞೆ ಮಾಡ್ತೀನಿ, ನೆನಪಿನಿಂದ ತಮ್ಮ ಎಲ್ಲ ಕಲಹ ಕ್ಲೇಶಗಳು ಅಳಿದು ಹೋಗುತ್ತೆ. ತಾವು ಸದಾ ಆರೋಗ್ಯವಂತರು, ಐಶ್ವರ್ಯವಂತರಾಗುವಿರಿ. ತಾವು ಮೋಸ್ಟ್ ಸ್ವೀಟ್ ಆಗುವಿರಿ. ಆತ್ಮನೂ ಸ್ವೀಟ್, ಶರೀರನೂ ಸ್ವೀಟ್, ಮಧುರವಾದದ್ದು ಸಿಗುತ್ತೆ. ಮಕ್ಕಳಿಗೀಗ ನಶೆ ಇರಬೇಕಾಗಿದೆ.
ಮೋಸ್ಟ್ ಬೆಲ್ವೆಟ್ ಬಾಬನ ನಾವು ಮಕ್ಕಳಾಗಿದ್ದೀವಿ. ನಮಗೆ ತಂದೆಯ ಶ್ರೀಮತದಂತೆ ನಡಿಬೇಕಿದೆ. ಬಹಳ ಮಧುರಾತಿ ಮಧುರ ತಂದೆ ನಮ್ಮನ್ನ ಮಧುರರನ್ನಾಗಿ ರೂಪಿಸ್ತಿದ್ದಾರೆ. ಮಧುರಾತಿ ಮಧುರ ಪರಮಪ್ರಿಯ ತಂದೆ ಹೇಳ್ತಾರೆ, ನಿಮ್ಮ ಬಾಯಿಂದ ಸದಾ ಜ್ಞಾನ ರತ್ನಗಳು ಹೊರಹೊಮ್ಮಲಿ, ಯಾವುದೇ ಕಠಿಣ ಕಲ್ಲುಗಳು ಹೊರ ಬರದೇ ಇರಲಿ. ಯಾವಾಗ ಸ್ವೀಟ್ ಆಗ್ತೀರಿ ಆಗ ತಂದೆಯ ಹೆಸರನ್ನ ಪ್ರಖ್ಯಾತ ಮಾಡುವಿರಿ. ತಾವು ಮಕ್ಕಳು ತಂದೆಯನ್ನ ಫಾಲೋ ಮಾಡಿದ್ರೆ ನಿಮ್ಮನ್ನ ಮತ್ತೆ ಅನ್ಯರು ಫಾಲೋ ಮಾಡ್ತಾರೆ. ಬಾಬಾ ನಮ್ಮ ಟೀಚರ್ ಆಗಿದ್ದಾರೆ. ಟೀಚರ್ ಮಕ್ಕಳಿಗೆ ಶಿಕ್ಷಣ ಅವಶ್ಯ ನೀಡ್ತಾರೆ. ನೆನಪಿನ ಚಾರ್ಟ್ ಅನ್ನ ದಿನಾ ಇಡಿ. ಹೇಗೆ ವ್ಯಾಪಾರಿಗಳು ರಾತ್ರಿಗೆ ತಮ್ಮ ಲೆಕ್ಕಾಚಾರಗಳನ್ನೆಲ್ಲ ನೋಡ್ಕೊಳ್ತಾರಲ್ಲ, ತಾವು ವ್ಯಾಪಾರಿಗಳಾಗಿದ್ದೀರಿ, ತಂದೆಯೊಂದಿಗೆ ದೊಡ್ಡ ವ್ಯಾಪಾರ ಮಾಡ್ತಿದ್ದೀರಲ್ಲ. ಎಷ್ಟು ತಂದೆಯನ್ನ ಹೆಚ್ಚು ನೆನಪು ಮಾಡುವಿರಿ ಅಷ್ಟು ತಂದೆಯಿಂದ ಅಪಾರವಾದ ಸುಖವನ್ನು ಪಡೆಯುವಿರಿ. ಸತೋಪ್ರಧಾನ ಆಗ್ತೀರಿ. ಡೈಲಿ ತಮ್ಮಂತಾವು ನೋಡ್ಕೊಳ್ತೀರಿ. ಹೇಗೆ ನಾರದನಿಗೆ ಹೇಳಾಯ್ತು, ಕನ್ನಡಿಯಲ್ಲಿ ತಮ್ಮ ಮುಖವನ್ನ ನೋಡ್ಕೊಳ್ಳಿ, ಲಕ್ಷ್ಮಿಯನ್ನ ವರಿಸ್ಲಿಕ್ಕೆ ಲಾಯಕ್ಕಾಗಿದ್ದೀನ ಅಂತ. ತಮಗೂ ನೋಡ್ಕೊಳ್ಬೇಕಾಗಿದೆ, ನಾನು ಯೋಗ್ಯ ಆಗಿದ್ದೀನ ಅಂತ, ಅಥವಾ ನಮ್ಮಲ್ಲಿ ಯಾವ ಯಾವ ಕುಂದು ಕೊರತೆಗಳಿದೆ ಅಂತ. ಏಕೆಂದ್ರೆ ತಮ್ಮ ಮಕ್ಕಳಿಗೆ ಪರ್ಫೆಕ್ಟ್ ಆಗ್ಬೇಕಾಗಿದೆ. ಬಾಬಾ ತಂದೆ ಬಂದಿದ್ದೀನಿ ಪರ್ಫೆಕ್ಟ್ ಮಾಡ್ಲಿಕ್ಕೆ. ಪ್ರಾಮಾಣಿಕತೆಯಿಂದ ತಮ್ಮಂತಾವೇ ನೋಡ್ಕೊಳ್ಬೇಕಾಗಿದೆ. ನನ್ನಲ್ಲಿ ಯಾವ ಯಾವ ಕೊರತೆಗಳಿದೆ, ಯಾವ ಕಾರಣದಿಂದ ಶ್ರೇಷ್ಠ ಪದವಿ ಪಡೀಲಿಕ್ಕಾಗಲ್ಲ. ಈ ಭೂತಗಳನ್ನ ಓಡಿಸುವ ಯುಕ್ತಿ ತಂದೆ ತಿಳಿಸ್ತೀನಿ. ಬಾಬಾ ಕೂತು ಎಲ್ಲ ಆತ್ಮಗಳನ್ನ ನೋಡ್ತಿರ್ತೀನಿ. ಯಾರ ಕುಂದು ಕೊರತೆಗಳನ್ನ ನೋಡ್ತೀನಿ, ಅದನ್ನ ಕರೆಂಟ್ ಕೊಟ್ಟು ಆ ವಿಘ್ನ ಆ ಸಮಸ್ಯೆಗಳು ಅಳಿದು ಹೋಗ್ಲಿಕ್ಕೆ. ಎಷ್ಟು ತಂದೆಗೆ ಸಹಾಯವನ್ನ ನಾವು ಮಾಡ್ತೀವಿ, ಬಾಬನ್ ಮಹಿಮೆ ಮಾಡ್ತೀವಿ, ಅಷ್ಟು ಭೂತಗಳು ಓಡೋಗುತ್ತೆ ಮತ್ತು ತುಂಬಾ ಖುಷಿ ಇರುತ್ತೆ. ತಮ್ಮನ್ ತಾವೇ ಚೆಕ್ ಮಾಡ್ಕೊಳ್ಳಿ. ಇಡೀ ದಿನದಲ್ಲಿ ಮನ್ಸ ವಾಚ ಕರ್ಮಣ ಯಾರಿಗೂ ದುಃಖ ಕೊಟ್ಟಿಲ್ಲ ತಾನೇ? ಸಾಕ್ಷಿ ಆಗಿ ತಮ್ಮನ್ ತಾವೇ ನೋಡ್ಕೊಳ್ಬೇಕಾಗಿದೆ. ತಮ್ಮ ನಡವಳಿಕೆಯನ್ನ ತಾವೇ ಚೆಕ್ ಮಾಡ್ಕೋಬೇಕಾಗಿದೆ. ಇನ್ನೊಬ್ಬರನ್ನ ನೋಡಕ್ ಹೋದಾಗ ನಮ್ಮದನ್ನ ನಾವು ಮರಿತೀವಿ. ಪ್ರತಿಯೊಬ್ಬರಿಗೂ ಸ್ವಯಂ ತಮ್ಮ ಸೇವೆಯನ್ನ ತಾವೇ ಮಾಡ್ಕೊಳ್ಬೇಕು. ಬೇರೆಯವರ ಸೇವೆ ಮಾಡೋದು ಅಂದ್ರೆ ತಮ್ಮ ಸೇವೆ ಮಾಡೋದು. ತಾವು ಶಿವಬಾಬನ್ ಸೇವೆ ಮಾಡಲ್ಲ ಅಲ್ವಾ? ಶಿವಬಾಬಾ ಅಂತೂ ಸೇವೆ ಮಾಡ್ಲಿಕ್ಕೆ ಬಂದಿದ್ದಾರೆ.
ತಾವು ಬ್ರಾಹ್ಮಣ ಮಕ್ಕಳು ಬಹಳ ಬಹಳ ಅಮೂಲ್ಯ ಆಗಿದ್ದೀರಿ. ಶಿವತಂದೆಯ ಬ್ಯಾಂಕಲ್ಲಿ ಸುರಕ್ಷಿತವಾಗಿ ಕೂತಿದ್ದೀರಲ್ಲ, ನೀವು ತಂದೆಯ ಸುರಕ್ಷತೆಯಲ್ಲಿದ್ದು ಅಮರ ಆಗ್ತಾ ಇದ್ದೀರಿ. ಕಾಲನ ಮೇಲೆ ವಿಜಯ ಪಡೀತಿದ್ದೀರಿ. ಶಿವ ತಂದೆಯವರಾಗೋದು ಅಂದ್ರೆ ಸುರಕ್ಷಿತವಾಗಿಡೋದು. ಬಾಕಿ ಶ್ರೇಷ್ಠ ಪದವಿ ಪಡೀಲಿಕ್ಕಂತೂ ಪುರುಷಾರ್ಥ ಮಾಡಬೇಕು. ಪ್ರಪಂಚದ ಮನುಷ್ಯರ ಹತ್ರ ಅಪಾರವಾದ ಧನ ಸಂಪತ್ತು ಇದೆ, ಆದರೆ ಸಮಾಪ್ತಿ ಆಗೋದ್ರಲ್ಲಿದೆ, ಯಾವುದೂ ಉಳಿಯಲ್ಲ. ತಮ್ಮತ್ರ ಈಗಂತೂ ಏನೂ ಇಲ್ಲ. ಈ ದೇಹನೂ ನಿಮ್ದಲ್ಲಲ್ಲ, ದೇಹವನ್ನು ತಂದೆಗೆ ಕೊಟ್ಟಿದ್ದೀರಿ. ಯಾರತ್ರ ಏನೂ ಇಲ್ಲ ಅವರತ್ರ ಯಾವುದೂ ಇಲ್ಲ. ಬೇಹದ್ದಿನ ತಂದೆಯ ಜೊತೆ ತಮ್ಮ ವ್ಯಾಪಾರ ಹೊಸ ಪ್ರಪಂಚಕ್ಕಾಗಿ. ತಂದೆ ಹೇಳ್ತಾರೆ, ದೇಹ ಸಹಿತ ಏನೆಲ್ಲ ಹಳೇದಿದೆ ಎಲ್ಲವನ್ನೂ ನಮಗೆ ಸಮರ್ಪಿಸಿ ಮತ್ತು ಸತ್ಯುಗದಲ್ಲಿ ತಗೋತೀರಿ. ಹೇಗೆ ಸುರಕ್ಷಿತ ಆಗೋಯ್ತಲ್ಲ, ಎಲ್ಲವನ್ನೂ ಬಾಬನ ಬ್ಯಾಂಕಲ್ಲಿ ಸೇಫ್ ಆಗಿಟ್ಟಿದ್ದೀರಿ ಅಂತ ಅರ್ಥ. ತಮ್ಮ ಮಕ್ಕಳ ಒಳಗೆ ಎಷ್ಟು ಖುಷಿ ಇರಬೇಕು. ಬಾಕಿ ಸಮಯ ಕಡಿಮೆ ಇದೆ. ನಾವೀಗ ರಾಜಧಾನಿಯಲ್ಲಿ ಹೋಗೋರಿದ್ದೀರಿ. ಯಾರಾದರೂ ನಿಮ್ಮನ್ನು ಕೇಳಿದ್ರೆ ಹೇಳಿ, ವಾ, ನಾವು ಬೇಹದ್ದಿನ ತಂದೆಯಿಂದ ಬೇಹದ್ದಿನ ಸುಖವನ್ನ ಪಡೀತಿದ್ದೀವಿ, ಸದಾ ಕಾಲದ ಆರೋಗ್ಯ ಐಶ್ವರ್ಯವಂತರಾಗ್ತಿದ್ದೀವಿ. ತಂದೆ ನಮ್ಮ ಎಲ್ಲ ಮನೋಕಾಮನೆಗಳನ್ನ ಪೂರ್ಣ ಮಾಡೋರಿದ್ದಾರೆ. ಬಾಬಾ ತಿಳಿಸ್ತಾರೆ, ಮುದ್ದು ಮಕ್ಕಳೇ, ಆತ್ಮ ಅಭಿಮಾನಿಯಾಗಿ ಯೋಗದ ತಾಕತ್ತಿನಿಂದ ನೀವು ಅನ್ಯರಿಗೆ ತಿಳಿಸಿದರೆ ತಕ್ಷಣ ಜ್ಞಾನದ ಬಾಣ ನಾಟತ್ತೆ. ಯಾರಿಗೆ ಜ್ಞಾನದ ಬಾಣ ನಾಟತ್ತೆ ಅವರು ಬಲಿಹಾರಿ ಆಗ್ತಾರೆ. ಬಲಿಹಾರಿಯಾಗಿ ಬಾಬನ ಮಗು ಆಗ್ತಾರೆ. ತಂದೆಯನ್ನ ಪ್ರೀತಿಯಿಂದ ನೆನಪು ಮಾಡೋದು ಅಂದ್ರೆ ತಂದೆ ನಮ್ಮನ್ನ ಆಕರ್ಷಣೆ ಮಾಡ್ತಾ ಇದ್ದಾರೆ ಅಂತ ಅರ್ಥ. ಕೆಲವರಂತೂ ಬಿಲ್ಕುಲ್ ತಂದೆಯ ನೆನಪೇ ಮಾಡಲ್ಲ. ಬಾಬನಿಗೆ ದಯೆ ಬರುತ್ತೆ. ಮತ್ತೆ ಹೇಳ್ತೀನಿ ಮಕ್ಕಳೇ, ಉನ್ನತಿಯನ್ನು ಪಡೆಯಿರಿ. ಮುಂದಿನ ನಂಬರ್ ತಗೊಳ್ಳಿ. ಎಷ್ಟು ಶ್ರೇಷ್ಠ ಪದವಿಯನ್ನ ಪಡಿತೀರಿ ಅಷ್ಟು ಹತ್ರ ಬರ್ತೀರಾ, ಅಪಾರವಾದ ಸುಖವನ್ನ ಪಡೀತೀರಾ. ಪತಿತ ಪಾವನ ಒಬ್ಬ ತಂದೆ, ಒಬ್ಬ ತಂದೆಯನ್ನ ನೆನಪು ಮಾಡಿ. ಒಬ್ಬ ತಂದೆಯ ಜೊತೆ ಜೊತೆ ಸ್ವೀಟ್ ಹೋಮನ್ನು ನೆನಪು ಮಾಡಿ. ಕೇವಲ ಸ್ವೀಟ್ ಹೋಮ್ ಅಲ್ಲ, ಸ್ವೀಟ್ ರಾಜಧಾನಿಯನ್ನು ನೆನಪು ಮಾಡಿ. ಪವಿತ್ರರಾಗಿರಿ. ಎಷ್ಟು ಸಾಧ್ಯ ಅಷ್ಟು ಅಂತರ್ಮುಖ ಸ್ಥಿತಿಯಲ್ಲಿರಿ. ಹೆಚ್ಚು ಮಾತನಾಡಬೇಡಿ, ಶಾಂತಿಯಲ್ಲಿರಿ. ಬಾಬಾ ಮಕ್ಕಳಿಗೆ ಶಿಕ್ಷಣ ನೀಡ್ತಿದ್ದೀನಿ.
ಮುದ್ದು ಮುದ್ದು ಮಕ್ಕಳೇ, ಅಶಾಂತಿಯನ್ನ ಹರಡಬೇಡಿ. ತಮ್ಮ ಗೃಹಸ್ಥ ಜೀವನದಲ್ಲಿರ್ತಾ ಶಾಂತಿ ಪ್ರಿಯರಾಗಿರಿ, ಅಂತರ್ಮುಖರಾಗಿ, ಮಧುರರಾಗಿ, ಯಾರಿಗೂ ದುಃಖ ಕೊಡಬೇಡಿ. ಕ್ರೋಧ ಅಂತೂ ಮಾಡಲೇಬೇಡಿ. ಕ್ರೋಧದ ಭೂತ ಇತ್ತು ಅಂದ್ರೆ ನೆನಪಲ್ಲಿರ್ಲಿಕ್ಕೆ ಸಾಧ್ಯ ಇಲ್ಲ. ಬಾಬಾ ಎಷ್ಟು ಮಧುರ ಮಕ್ಕಳಿಗೆ ತಿಳಿಸ್ತಾರೆ, ಬುದ್ಧಿಯಿಂದ ಅಲೆದಾಡಬೇಡಿ, ಬಾಹರ್ಮುಖರಾಗಬೇಡಿ, ಅಂತರ್ಮುಖಿಯಾಗಿ. ಬಾಬಾ ಎಷ್ಟು ಪ್ರಿಯ ಮತ್ತು ಅತಿ ಸುಂದರ ಪವಿತ್ರ. ನಮ್ಮ ಮಕ್ಕಳನ್ನು ತಮ್ಮ ಸಮಾನ ಪವಿತ್ರ ಮಾಡ್ತಿದ್ದೀರಿ. ಎಷ್ಟು ತಂದೆಯನ್ನ ನೆನಪು ಮಾಡ್ತೀವಿ ಅಷ್ಟು ಲವ್ಲಿ ಸುಂದರ ಆಗ್ತೀವಿ. ದೇವತೆಗಳು ಎಷ್ಟು ಸುಂದರ. ಇಲ್ಲಿಯ ತನಕ ಅವರ ಜಡ ಚಿತ್ರಗಳನ್ನ ಪೂಜೆ ಮಾಡ್ತಾ ಬಂದ್ವಿ. ಬಾಬಾ ತಿಳಿಸ್ತಾರೆ, ಮಕ್ಕಳೇ ತಾವು ಈ ರೀತಿ ಸುಂದರರಾಗಿ, ಯಾವುದೇ ದೇಹಧಾರಿ ವಸ್ತುವಿನ ನೆನಪು ಅಂತ್ಯದಲ್ಲಿ ಬಾರದಿರಲಿ. ಪ್ರೀತಿಯಿಂದ ತಂದೆಯನ್ನ ನೆನಪು ಮಾಡಿ. ಬಸ್ ಕೂತು ಕೂತು ಪ್ರೇಮದ ಆನಂದ ಬಾಷ್ಪ ಹರಿತಾ ಇರ್ಲಿ. ಬಾಬಾ, ಓ ಮೀಠೆ ಬಾಬಾ, ತಮ್ಮಿಂದ ನಮಗೆ ಎಲ್ಲವೂ ದೊರೆತಿದೆ. ತಾವೆಷ್ಟು ಸುಂದರ, ಆತ್ಮವನ್ನು ಸುಂದರ ಮಾಡ್ತಿದ್ದೀರಿ. ಹೇಗೆ ಬಾಬಾ ಅತಿ ಸುಂದರ ಪವಿತ್ರ, ಆ ರೀತಿ ಪವಿತ್ರರಾಗಿರ್ಬೇಕಾಗಿದೆ. ಬಹಳ ಪ್ರೀತಿಯಿಂದ ತಂದೆಯನ್ನ ನೆನಪು ಮಾಡಿ. ಬಾಬಾ ನಿಮ್ಮ ವಿನಃ ನಮ್ಮೆದುರು ಯಾರೂ ನೆನಪು ಬರೋದಿಲ್ಲ. ಬಾಬನಷ್ಟು ಪ್ರಿಯರಂತೂ ಯಾರೂ ಇಲ್ಲ. ಒಬ್ಬ ಸತ್ಯ ಪ್ರಿಯತಮನ ಆತ್ಮರೂಪಿ ಪ್ರೇಮಿಕೆಯರು. ಬಾಬಾ ತಿಳಿಸ್ತಾರೆ, ಲೌಕಿಕ ಪ್ರೇಮಿಗಳು ಒಟ್ಟಿಗೆ ಇರದೇ ಇದ್ರು ಒಂದು ಸಾರಿ ನೋಡಿದ್ರೆ ಮತ್ತೆ ಅವರ ನೆನಪು ನ್ಯಾಚುರಲ್ ಬರುತ್ತೆ. ಬಾಬಾ ತಿಳಿಸ್ತಾರೆ, ಮುದ್ದು ಮಕ್ಕಳೇ, ನನ್ನೊಬ್ಬನನ್ನೇ ನೆನಪು ಮಾಡಿ, ನಿಮ್ಮ ಜೀವನ ರೂಪಿ ದೋಣಿ ಪಾರಾಗತ್ತೆ. ಹೇಗೆ ಮಧುರ ತಂದೆಯ ಮೂಲಕ ನಾವು ವಜ್ರ ಸಮಾನ ಆಗ್ತಿದೀವಿ, ಅಂತ ತಂದೆಯ ಬಗ್ಗೆ ನಮಗೆಷ್ಟು ಪ್ರೀತಿ ಇರಬೇಕು. ಬಹಳ ಪ್ರೀತಿಯಿಂದ ತಂದೆಯನ್ನ ನೆನಪು ಮಾಡ್ತಾ ಮಾಡ್ತಾ ರೋಮಾಂಚನವಾಗ್ತಾ ಇರಬೇಕು. ಏನೆಲ್ಲ ಡಿಫಿಕಲ್ಟ್ಸ್ ಇದೆ ಅವೆಲ್ಲವನ್ನು ತೆಗೆದು ಪ್ಯೂರ್ ಡೈಮಂಡ್ ಆಗಬೇಕು. ಅಲ್ಪ ಸ್ವಲ್ಪ ಕೊರತೆ ಇದ್ದರೂ ವ್ಯಾಲ್ಯೂ ಕಡಿಮೆ ಆಗ್ಬಿಡುತ್ತೆ. ತಮ್ಮನ್ನ ವ್ಯಾಲ್ಯೂಬಲ್ ವಜ್ರವನ್ನಾಗಿ ರೂಪಿಸ್ಕೋಬೇಕಾಗಿದೆ. ಬಾಬನ ನೆನಪು ಮಾಡೋದಲ್ಲ, ನೆನಪು ಕಾಡಬೇಕು, ಮರೀಲೇಬಾರ್ದು. ಯಾರ ಅತಿ ಪ್ರಿಯರು ಅವ್ರ ನೆನಪು ತಾನಾಗೇ ಬರುತ್ತೆ. ಬಾಬಾ ಬಾಬಾ ಹೇಳ್ತಾ ಇಂದ್ರಿಯಗಳು ಶೀತಲ ಶಾಂತವಾಗಿರ್ಬೇಕು. ತಂದೆಯಿಂದ ಆಸ್ತಿ ಎಷ್ಟು ಸಾರಿ ತಗೊಂಡಿದೀವಿ.
ತಾವು ಮಕ್ಕಳು ಈಗ ದೈವಿ ರಾಜಧಾನಿ ಸ್ಥಾಪನೆ ಮಾಡ್ತಿದ್ದೀರಿ. ಪುರುಷಾರ್ಥ ಅಂತೂ ಎಲ್ಲರೂ ಮಾಡ್ತೀರಿ. ಯಾರೆಚ್ಚು ಪುರುಷಾರ್ಥ ಮಾಡ್ತಾರೆ ಅವ್ರೆಚ್ಚು ಪ್ರೈಸ್ ತಗೊಳ್ಳೋದು ನಿಯಮ. ಸ್ಥಾಪನೆ ಅಂತೂ ನಡೀತಿದೆ. ದೈವಿ ರಾಜಧಾನಿ ಅಂತಾದ್ರೂ ಹೇಳಿ, ಹೂತೋಟ ಅಂತಾದ್ರೂ ಹೇಳಿ. ಹೂತೋಟದಲ್ಲಿ ನಂಬರ್ ವಾರ್ ಹೂಗಳಿರುತ್ತಲ್ಲ, ಕೆಲವು ದೊಡ್ಡ ಫಸ್ಟ್ ಕ್ಲಾಸ್ ಫಲ ನೀಡುತ್ತೆ, ಕೆಲವು ಹಗುರವಾದ ಫಲ ನೀಡುತ್ತೆ. ಇಲ್ಲಿಯೂ ಹೀಗೆ ಕಲ್ಪದ ಹಿಂದಿನ ರೀತಿಯಲ್ಲಿ ಮತ್ತೆ ಮಧುರರಾಗ್ತಿದೀವಿ, ಸುಗಂಧ ಭರಿತ ಪುಷ್ಪವಾಗ್ತಾ ಇದ್ದೀವಿ. ನಂಬರ್ ವಾರ್ ಪುರುಷಾರ್ಥ ಅನುಸಾರ ವೈವಿಧ್ಯಮಯ ಹೂಗಳಲ್ವಾ. ಮಕ್ಕಳಿಗೆ ನಿಶ್ಚಯ ಇದೆ, ಬೇಹದ್ದಿನ ತಂದೆಯ ಮೂಲಕ ನಾವು ಸ್ವರ್ಗದ ಮಾಲೀಕರಾಗ್ತಿದೀವಿ. ಸ್ವರ್ಗದ ಮಾಲೀಕರಾಗ್ತಿದೀವಿ ಅಂದ್ರೆ ಎಷ್ಟು ಅಪಾರವಾದ ಖುಷಿ ಇರಬೇಕು. ಬಾಬಾ ಕೂತು ಮಕ್ಕಳನ್ನ ನೋಡ್ತೀನಿ. ಹೇಗೆ ಮನೆಯಲ್ಲಿ ಮಾಲೀಕನ ದೃಷ್ಟಿ ಇರುತ್ತಲ್ವಾ, ಯಾರ್ಯಾರಲ್ಲಿ ಏನೇನ್ ಗುಣ ಇದೆ ಅಂತ, ಹಾಗೆಯೇ ಅವಗುಣಗಳು ಏನಿದೆ ಮಕ್ಕಳಿಗೆ ತಿಳಿದಿದೆ. ಹಾಗಾಗಿ ಬಾಬಾ ತಿಳಿಸ್ತೀನಿ, ನಿಮ್ಮ ಕುಂದು ಕೊರತೆಗಳನ್ನ ನೀವೇ ಬರೀರಿ. ಸಂಪೂರ್ಣ ಅಂತೂ ಯಾರೂ ಆಗಿಲ್ಲ ಅಲ್ವಾ, ಆಗ್ಬೇಕಾಗಿದೆ. ಕಲ್ಪ ಕಲ್ಪನೂ ಆಗ್ತಾನೇ ಬಂದಿದ್ದೀವಿ. ಬಾಬಾ ತಿಳಿಸ್ತಾರೆ, ಮುಖ್ಯ ಕೊರತೆ ದೇಹಾಭಿಮಾನ. ದೇಹಾಭಿಮಾನ ಬಹಳ ಕಾಡುತ್ತೆ, ಶ್ರೇಷ್ಠ ಅವಸ್ಥೆಯನ್ನ ಇಟ್ಕೊಳಕ್ ಬಿಡಲ್ಲ. ಈ ದೇಹವನ್ನು ಮರೀರಿ, ಹಳೆಯ ಶರೀರವನ್ನ ಬಿಟ್ಟೇ ವಾಪಸ್ ಹೋಗ್ಬೇಕು. ದೈವಿ ಗುಣಗಳನ್ನ ಇಲ್ಲಿಯೇ ಧಾರಣೆ ಮಾಡ್ಕೋಬೇಕಾಗಿದೆ. ಹೋಗ್ಲೇಬೇಕು ಅಂದಾಗ ಯಾವುದೇ ಆತ್ಮರೂಪಿ ವಜ್ರದಲ್ಲಿ ಗೆರೆಗಳಿರಬಾರ್ದು. ನೀವು ವಜ್ರ ಆಗ್ತಾ ಇದ್ದೀರಲ್ಲ, ಯಾವ ಯಾವ ಗೆರೆಗಳಿದೆ ಅಂತನೂ ತಮಗೆ ತಿಳಿದಿದೆ. ಹೇಗೆ ಆ ವಜ್ರಗಳಲ್ಲಿ ಗೆರೆಗಳಿರುತ್ತೆ, ಅದನ್ನು ತೆಗಿಯಕ್ಕಾಗಲ್ಲ, ಯಾಕಂದ್ರೆ ಅದು ಜಡ, ಮತ್ತೆ ಕಟ್ ಮಾಡ್ಬೇಕಾಗತ್ತೆ. ತಾವಂತೂ ಚೈತನ್ಯ ವಜ್ರ ಆಗಿದ್ದೀರಿ. ಏನೆಲ್ಲ ಕೊರತೆಗಳಿದೆ ಅದನ್ನ ತೆಗೆದು ಗೆರೆಗಳಿಲ್ಲದಂತಹ ಅಮೂಲ್ಯ ಫ್ಲೋಲೆಸ್ ಆಗಿ ಮಾಡಬೇಕಾಗಿದೆ. ಒಂದು ವೇಳೆ ಗೆರೆಗಳನ್ನ ತೆಗೆದೇ ಇದ್ರೆ ವ್ಯಾಲ್ಯೂ ಕಡಿಮೆ ಆಗ್ಬಿಡುತ್ತೆ. ತಾವು ಚೈತನ್ಯ ಆಗಿರುವ ಕಾರಣ ಕೊರತೆಗಳನ್ನ ಗೆರೆಗಳನ್ನ ತೆಗೆದು ಹಾಕ್ಬೋದು. ಅಚ್ಚಾ, मीठे मीठे सिकिल्लदे बच्चों प्रत मात पिता बाप दादा का याद प्यार और गुड मॉर्निंग। रूहानी बाप की रूहानी बच्चों को नमस्ते। रूहानी बच्चों की रूहानी बाप दादा का याद प्यार और गुड मॉर्निंग नमस्ते। ಧಾರಣೆಗಾಗಿ ಮುಖ್ಯ ಸಾರ ಮೊದಲನೆಯದು, ಎಷ್ಟು ಸಾಧ್ಯ ಅಷ್ಟು ಅಂತರ್ಮುಖರಾಗಿರಿ, ಶಾಂತರಾಗಿರಿ, ಹೆಚ್ಚು ಮಾತಲ್ಲಿ ಬರದೇ ಇರಿ. ಅಶಾಂತಿಯನ್ನಂತೂ ಹರಡಲೇಬಾರ್ದು. ಮಧುರರಾಗಿ ಮಾತಾಡಿ, ಯಾರಿಗೂ ದುಃಖ ನೀಡಬೇಡಿ, ಕ್ರೋಧ ಮಾಡಬಾರ್ದು, ಬಾಹರ್ಮುಖಿಯಾಗಿ ಬುದ್ಧಿಯನ್ನ ಅಲೆದಾಡ್ಲಿಕ್ಕೆ ಬಿಡಬಾರ್ದು. ಸೆಕೆಂಡ್ ಒನ್, ಪರ್ಫೆಕ್ಟ್ ಆಗ್ಲಿಕ್ಕೆ ಪ್ರಾಮಾಣಿಕತೆಯಿಂದ ತಮ್ಮನ್ನ ತಾವೇ ನೋಡ್ಕೊಳ್ಳಿ. ನನ್ನಲ್ಲಿ ಯಾವ ಯಾವ ಕುಂದು ಕೊರತೆಗಳಿದೆ ಸಾಕ್ಷಿಯಾಗಿ ತಮ್ಮ ನಡವಳಿಕೆಯನ್ನ ತಾವೇ ನೋಡ್ಕೊಳ್ಬೇಕಾಗಿದೆ. ಭೂತಗಳನ್ನ ಓಡಿಸುವಂತ ಯುಕ್ತಿಯನ್ನ ಹುಡುಕಿ. ವರದಾನ್, ಪ್ರಕೃತಿಯ ಮೂಲಕ ಬರುವಂತಹ ಪರಿಸ್ಥಿತಿಗಳ ಮೇಲೆ ವಿಜಯ ಪಡೆಯುವಂತಹ ಪುರುಷೋತ್ತಮ ಆತ್ಮರಾಗಿ. ಪ್ರಕೃತಿಯ ಮೂಲಕ ಬರುವಂತಹ ಪರಿಸ್ಥಿತಿಗಳ ಮೇಲೆ ವಿಜಯ ಪಡೆಯುವಂತಹ ಪುರುಷೋತ್ತಮ ಆತ್ಮರಾಗಿ. ಬ್ರಾಹ್ಮಣ ಆತ್ಮಗಳು ಪುರುಷೋತ್ತಮ ಆತ್ಮಗಳು. ಪ್ರಕೃತಿ ಪುರುಷೋತ್ತಮ ಆತ್ಮಗಳ ದಾಸಿಯಾಗಿದೆ. ಪುರುಷೋತ್ತಮ ಆತ್ಮನನ್ನ ಪ್ರಕೃತಿ ಪ್ರಭಾವಿತರನ್ನಾಗಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಚೆಕ್ ಮಾಡಿ, ಪ್ರಕೃತಿಯ ಗೊಂದಲ ನಮ್ಮನ್ನ ತನ್ನ ಕಡೆ ಆಕರ್ಷಣೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಲ್ವಾ? ಪ್ರಕೃತಿ ಸಾಧನಗಳು ಮತ್ತು ಸೌಲಭ್ಯಗಳ ರೂಪದಲ್ಲಿ ಪ್ರಭಾವಿತರನ್ನಾಗಿ ಮಾಡ್ತಾ ಇಲ್ವಲ್ಲ? ಯೋಗಿ ಅಥವಾ ಪ್ರಯೋಗಿ ಆತ್ಮನ ಸಾಧನೆಯ ಎದುರು ಸಾಧನಗಳು ಸ್ವತಃ ಬರುತ್ತೆ. ಸಾಧನೆ ಸಾಧನಗಳ ಆಧಾರದಿಂದ ಇಲ್ಲದಿರಲಿ, ಆದರೆ ಸಾಧನೆಯಿಂದ ಸಾಧನಗಳು ತಾನಾಗೇ ಬರುತ್ತೆ. ಸ್ಲೋಗನ್, ಜ್ಞಾನದ ಅರ್ಥ ಆಗಿದೆ ಅನುಭವ ಮಾಡೋದು, ಅನ್ಯರನ್ನು ಅನುಭವಿಯಾಗಿ ರೂಪಿಸೋದು. ಜ್ಞಾನದ ಅರ್ಥ ಆಗಿದೆ ಅನುಭವ ಮಾಡೋದು, ಅನ್ಯರನ್ನು ಅನುಭವಿಯಾಗಿ ರೂಪಿಸೋದು. ಅವ್ಯಕ್ತ ಸೈಲೆನ್ಸ್ ಮೂಲಕ ಡಬಲ್ ಐಟ್ ಪರಿಸ್ಥಾ ಸ್ಥಿತಿಯ ಅನುಭವ ಮಾಡಿ. ಸದಾ ತಮ್ಮನ್ನ ಡಬಲ್ ಐಟ್ ಅಂತ ತಿಳ್ಕೊಳ್ತಾ ಸೇವೆ ಮಾಡ್ತಾ ಇರಿ. ಎಷ್ಟು ಸೇವೆಯಲ್ಲಿ ಹಗುರತೆ ಇರುತ್ತೆ ಅಷ್ಟು ಸಹಜವಾಗಿ ಆರ್ತೀರಿ, ಆರಿಸ್ತೀರಾ. ಡಬಲ್ ಐಟ್ ಆಗಿ ಸೇವೆ ಮಾಡೋದು ಅಂದ್ರೆ ನೆನಪಿನಲ್ಲಿದ್ದು ಸೇವೆ ಮಾಡೋದು, ಇದೇ ಸಫಲತೆಯ ಆಧಾರ. ಎಷ್ಟು ಶಬ್ದ ಅಥವಾ ತಮೋಗುಣಿ ವಾತಾವರಣವೇ ಇರಲಿ, ಪರಮಶಾಂತಿಯ ಶಕ್ತಿಯಿಂದ ವ್ಯರ್ಥ ಸಮಾಪ್ತಿಯಾಗುವ ಕಾರಣ ಶ್ರೇಷ್ಠ ಸ್ಥಿತಿಯಲ್ಲಿ ಸ್ಥಿತರಾಗುವ ಸದಾ ಆರಾಮ್ ಸ್ಥಿತಿಯ ಅನುಭವವನ್ನ ಮಾಡಬಹುದು.
ಓಂ ಶಾಂತಿ.